ನಮಸ್ತೆ ಫ್ರೆಂಡ್ಸ್, VR cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ನಾವು ತಿಳಿಸ್ತಾ ಇರೋ ರೆಸಿಪಿ ಅಂದರೆ ಆರೋಗ್ಯಕ್ಕೂ ಡಬಲ್ ಹಾಗೆ ರುಚಿಗೂ ಡಬಲ್ ಅಂತ ಹೇಳ್ಬೋದು. ಈ ಹೇರಳಿಕಾಯಿ ಸಿಕ್ಕಿದ್ರೆ ಅಂತೂ ಬಿಡದೆ ತಗೊಂಬಂದು ಈ ರೆಸಿಪಿ ಮಾಡಿ ತಿನ್ನಿ ಅಂತ ಕಂಪಲ್ಸರಿ ಹೇಳ್ತೀನಿ ಕಣ್ರಿ ನಮ್ಮ VR cooking channel ಮುಖಾಂತರ. ತುಂಬ ಸೂಪರಾಗಿರುತ್ತೆ, ಆರೋಗ್ಯಕ್ಕಂತೂ ನಂಬರ್ 1 ಅಂತ ಹೇಳ್ಬೋದು. ಎಲ್ಲ ರೀತಿ ಆರೋಗ್ಯನೂ ಸುಧಾರಿಸುತ್ತೆ ಈ ಹೇಳಿಕಾಯಿ ಚಿತ್ರಾನ್ನ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣವಾ. ಮೊದಲಿಗೆ 3 ಟೀ ಸ್ಪೂನಷ್ಟು ಜೀರಿಗೆ, ಹಾಗೆ 3 ಟೀ ಸ್ಪೂನಷ್ಟು ಮೆಂತೆ, 3 ಟೀ ಸ್ಪೂನಷ್ಟು ಸಾಸಿವೆ ತಗೊಂಡು ಮೀಡಿಯಂ ಫ್ಲೇಮಲ್ಲಿ ಹುರ್ಕೋಬೇಕಾಗುತ್ತೆ ಕಣ್ರಿ. ಹದವಾಗಿ ಹುರ್ಕೋಬೇಕಾಗುತ್ತೆ. ಇದು ತುಂಬ ಒಳ್ಳೆ ಇಂಗ್ರೀಡಿಯೆಂಟ್ಸು ಈ ಚಿತ್ರಾನ್ನಕ್ಕೆ ಅಂತ ಹೇಳ್ಬೋದು. ಈ ರೀತಿಯಾಗಿ ಹುರ್ಕೋಬೇಕಾಗುತ್ತೆ ಕಣ್ರಿ, ಹದವಾಗಿ ಹುರ್ಕೋಬೇಕು, ಜಾಸ್ತಿ ಸೀಸ್ಬೇಡಿ. ನೋಡಿ, ಈ ರೀತಿಯಾಗಿ ಹುರ್ಕೊಂಡು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟು ಪುಡಿ ಮಾಡ್ಕೊಬೇಕಾಗತ್ತೆ ಕಣ್ರಿ. ಹಾಗೆ ಒಂದು ಜಾರ್ಗೆ ಒಂದು ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಸಮೇತ ಸೇರಿಸ್ಕೊಂಡಿದ್ದೀನಿ. ನಿಮ್ಗೆ ಬೇಡ ಅಂದರೆ ಸಿಪ್ಪೆ ತೆಗೆದು ಸೇರಿಸ್ಕೋಬೋದು. ಹಾಗೆ 2 ಇಂಚಷ್ಟು ಶುಂಠಿ, ಹಾಗೆ 10 ಹಸಿರು ಮೆಣಸಿನ್ಕಾಯಿ, ನಿಮಗೆ ಖಾರಕ್ಕೆ ತಕ್ಕಂಗೆ ಸೇರಿಸ್ಕೊಳ್ಳಿ, ಜಾಸ್ತಿ ಕಡಿಮೆ ಮಾಡ್ಕೋಬೋದು. ದಯವಿಟ್ಟು ನಮ್ಮ VR cooking ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೋಡಿ, ಜಾರಿಗೆ ಸೇರಿಸಿದ ಮೇಲೆ ನೀರು ಹಾಕ್ತಿರೇನೆ ಈ ರೀತಿಯಾಗಿ ಬ್ಲೆಂಡ್ ಮಾಡ್ಕೋಬೇಕಾಗತ್ತೆ. ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿನ ಈ ರೀತಿ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಹಾಗೆ ಒಂದು ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟು 4 ಟೇಬಲ್ ಸ್ಪೂನ್ ಎಣ್ಣೆ ಸೇರಿಸ್ಕೊಂಡು, ಎಣ್ಣೆ ಬಿಸಿ ಆದ ನಂತರ 1 ಟೀ ಸ್ಪೂನಷ್ಟು ಸಾಸಿವೆ ಸೇರಿಸ್ಕೋಬೇಕಾಗತ್ತೆ ಕಣ್ರಿ ಈ ಎಣ್ಣೆಗೆ. ಹಾಗೆ ನೋಡಿ, ಹೇರಳಿಕಾಯಿ ಅಂದರೆ ಈ ರೀತಿ ಇರುತ್ತೆ, ಇದು ಫಾರಮ್ದಾಗಿರುತ್ತೆ. ನಾಟಿದಾದರೆ ನಿಮಗೆ ಗ್ರೀನ್ ಕಲರಲ್ಲಿರುತ್ತೆ. ಇದು ಫಾರಮ್ದಾಗಿರೋದ್ರಿಂದ ಈ ಕಲರ್ ಇರುತ್ತೆ. ನಿಮ್ಗೆ ಗೊತ್ತಿಲ್ಲ ಅನ್ನೋರಿಗೆ ತಿಳಿಸ್ತಾ ಇದ್ದೀನಿ ಕಣ್ರಿ, ಗೊತ್ತಿರೋರಾದರೆ ಏನೂ ತೊಂದರೆ ಇಲ್ಲ. ಹಾಗೆ ಸಾಸಿವೆ ಎಲ್ಲ ಸಿಡಿದ ನಂತರ 2 ಟೀ ಸ್ಪೂನಷ್ಟು ಉದ್ದಿನಬೇಳೆ ಸೇರಿಸ್ಕೋಬೇಕಾಗುತ್ತೆ. ಹಾಗೆ 2 ಟೀ ಸ್ಪೂನಷ್ಟು ಕಡಲೆಬೇಳೆ ಸೇರಿಸ್ಕೋಬೇಕಾಗುತ್ತೆ. ಕಡಲೆಬೇಳೆ ಉದ್ದಿನಬೇಳೆ ಅನ್ನೋದು ನಿಮ್ಮ ಇಷ್ಟಾನುಸಾರ ಸೇರಿಸ್ಕೊಬೇಕಾಗುತ್ತೆ ಕಣ್ರಿ. ಜಾಸ್ತಿ ಬೇಕಾದ್ರೂ ಸೇರಿಸ್ಕೊಬೋದು, ಕಡಿಮೆ ಬೇಕಾದರೂ ಸೇರಿಸ್ಕೊಬೋದು. ಹಾಗೆ ಇಲ್ಲಿ ನಾನು ಕರಿಬೇವಿನ ಸೊಪ್ಪು ಸೇರಿಸಿಲ್ಲ, ಇದ್ದರೆ ನಿಮ್ಮ ಹತ್ರ ಎರಡು ಗಡ್ಡೆಯಷ್ಟು ಕರಿಬೇವಿನ ಸೊಪ್ಪು, ಹಸಿ ಕರಿಬೇವಿನ ಸೊಪ್ಪು ಸೇರಿಸ್ರಿ, ರುಚಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸೇರಿಸಿದ ನಂತರ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಹಾಗೆ ಕಡಲೆ ಬೀಜ ಒಂದು 2 ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಳ್ಳಿ ಈ ಟೈಮಲ್ಲಿ. ಅಂದರೆ ಕಡಲೆಬೇಳೆ ಉದ್ದಿನಬೇಳೆ ಸ್ವಲ್ಪ ಫ್ರೈ ಆದಮೇಲೆ ಈ ಟೈಮಲ್ಲಿ 2 ಟೇಬಲ್ ಸ್ಪೂನಷ್ಟು ಕಡಲೆ ಬೀಜ ಸೇರಿಸ್ಕೊಳ್ಳಿ. ಮತ್ತು ವಿಡಿಯೋನ ಕೊನೆಯವರೆಗೂ ನೋಡಿ, ನಿಮಗೆ ಕೊನೆವರೆಗೂ ನೋಡಿದ್ರೆ ಈ ಪ್ರೊಸೀಜರ್ ಅರ್ಥ ಆಗುತ್ತೆ. ಹಾಗೆ ನಿಮ್ಗೆ ಇದರಲ್ಲಿ ಕೊನೆಯಲ್ಲಿ ಒಂದು ಟಿಪ್ಸ್ ಸಹಿತ ಹೇಳ್ತೀನಿ, ಕೊನೆಯವರೆಗೂ ನೋಡಿ. ಹಾಗೆ 4 ಹಸಿರು ಮೆಣಸಿನ್ಕಾಯಿನ ಈ ರೀತಿ ಕಟ್ ಮಾಡಿಕೊಂಡು ಸೇರಿಸ್ಕೊತಾ ಇದ್ದೀನಿ. 1 ಟೀ ಸ್ಪೂನ್ ಜೀರಿಗೆ ಸೇರಿಸ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ ಕಣ್ರಿ. ತುಂಬ ಬೇಗನೆ ಆಗುತ್ತೆ ಕಣ್ರಿ ಈ ಹೇರಳಿಕಾಯಿ ಚಿತ್ರಾನ್ನ ಅಂತೂ ತುಂಬ ರುಚಿಯಾಗಿರುತ್ತೆ. ಅದರಲ್ಲಿ ಮಕ್ಕಳು ಸಹಿತ ತಿನ್ನಲ್ಲ ಅನ್ನೋರು ಸಹಿತ ತಿಂತಾರೆ, ಅಷ್ಟೊಂದು ರುಚಿಯಾಗಿರುತ್ತೆ ಈ ಹೇರಳಿಕಾಯಿ ಚಿತ್ರಾನ್ನ. ಹಾಗೆ ನಾವು ಬ್ಲೆಂಡ್ ಮಾಡಿ ಇಟ್ಕೊಂಡಿರ್ತೀರ ನೋಡ್ರಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಆ ಪೇಸ್ಟ್ನ ಈ ಟೈಮಲ್ಲಿ ಅಂದರೆ ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಸ್ವಲ್ಪ ಫ್ರೈ ಆದಮೇಲೆ ಈ ಟೈಮಲ್ಲಿ ಸೇರಿಸ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ ಕಣ್ರಿ. ಜಾಸ್ತಿ ಹೊತ್ತೇನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ ಕಣ್ರಿ. ಒಂದು 5 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು, ಅದರಲ್ಲಿರೋ ಹಸಿ ವಾಸನೆ ಹೋದರೆ ಸಾಕಾಗುತ್ತೆ ಕಣ್ರಿ. ನೋಡಿ, ಇಷ್ಟು ಮಾತ್ರ ಫ್ರೈ ಆದರೆ ಸಾಕಾಗುತ್ತೆ ನಮ್ಮ ಹಸಿಮೆಣಸಿನ್ಕಾಯಿ ಬೆಳ್ಳುಳ್ಳಿ ಪೇಸ್ಟ್ ಕಣ್ರಿ. ಇಷ್ಟು ಮಾತ್ರ ಫ್ರೈ ಆಗಿದ ತಕ್ಷಣ ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಸೇರಿಸ್ಕೋಬೇಕಾಗತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಎಲ್ಲ ಒಂದ್ಸರಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಸೂಪರ್ ಟೇಸ್ಟಿಯಾಗಿರೋಂಥ ಹೇರಳಿಕಾಯಿ ಚಿತ್ರಾನ್ನದ ಗೊಜ್ಜು ರೆಡಿ ಆಗುತ್ತೆ ಕಣ್ರಿ. ನಿಮಗೆ ಕೊನೆಯಲ್ಲಿ ಟಿಪ್ಸ್ ಹೇಳ್ತೀನಿ ಅಂದರೆ ಏನಪ್ಪ ಅಂದರೆ ಟಿಪ್ಸು, ಇದರಲ್ಲಿ ನಾವು ಜೀರಿಗೆ, ಸಾಸಿವೆ, ಮೆಂತೆ ಹಾಕಿ ಹುರಿದು ಪುಡಿ ಮಾಡಿ ಇಟ್ಕೊಂಡಿರ್ತೀರಲ್ಲ, ಆ ಪುಡಿ ಏನನ್ನ ನಿಮಗೆ ಉಳಿದ್ರೆ ಬಿಸಿ ಬಿಸಿ ಅನ್ನಕ್ಕೆ ಪುಡಿ ಉದುರಿಸ್ಕೊಂಡು ತುಪ್ಪ ಸೇರಿಸ್ಕೊಬೋದು. ತುಪ್ಪ ಸೇರಿಸ್ಕೊಂಡು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಹಾಗೆ ಅದೇ ಪುಡಿ ಇಟ್ಕೊಂಡು ಉಪ್ಪಿನಕಾಯಿ ಹಾಕೊಳಕ್ಕೂ ಕೂಡ ಸಹಿತ ಚೆನ್ನಾಗಿರುತ್ತೆ ಕಣ್ರಿ. ಉದ್ರುದ್ರಾಗಿ ಮಾಡ್ಕೊಂಡಿರೋಂಥ ರೈಸ್ನ ಒಂದು ಪಾತ್ರೆಗೆ ಹರಡ್ಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ನಮ್ಮ ಪುಡಿ ಮಾಡಿ ಇಟ್ಕೊಂಡಿರ್ತೀರಲ್ಲ ಜೀರಿಗೆ, ಮೆಂತೆ, ಸಾಸಿವೆ, ಆ ಪುಡಿನ 2 ಟೀ ಸ್ಪೂನ್ ಸೇರಿಸ್ಕೊಂಡು ಮಾಡಿಟ್ಕೊಂಡಿರೋಂಥ ಗೊಜ್ಜು ನೋಡಿಕೊಂಡು ಸೇರಿಸ್ಕೊಳ್ಳಿ. ನಿಮ್ಮ ಹದ ನೋಡಿಕೊಂಡು ಅಥವಾ ಸ್ಟ್ರಾಂಗ್ ಬೇಕಾದರೆ ಸ್ಟ್ರಾಂಗು, ಕಡಿಮೆ ಬೇಕಾದರೆ ಕಡಿಮೆ ಸೇರಿಸ್ಕೊಂಡು. ಹಾಗೆ ಹೇರಳಿಕಾಯಿನ ನೋಡಿ ಈ ರೀತಿ ಇರುತ್ತೆ ಹೇರಳಿಕಾಯಿ. ಈ ರಸನ ಡೈರೆಕ್ಟಾಗಿ ಹಿಂಡ್ಕೊತಾ ಇದ್ದೀನಿ, ನಿಮ್ಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಹಿಂಡ್ಕೊಂಡು ಸ್ವಲ್ಪ ಸಣ್ಣಗೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪನ್ನ ಈ ರೀತಿಯಾಗಿ ಉದುರಿಸ್ಕೊಂಡು ಎಲ್ಲ ಒಂದ್ಸಾರಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಸೂಪರ್ ಟೇಸ್ಟಿಯಾಗಿರುವಂತಹ ಹೇರಳಿಕಾಯಿ ಚಿತ್ರಾನ್ನ ಸಿದ್ಧವಾಗುತ್ತೆ ಕಣ್ರಿ. ಟೇಸ್ಟ್ ಒಂದೇ ಅಲ್ಲ, ಹೆಲ್ತ್ಗೂ ತುಂಬಾ ಒಳ್ಳೆಯದು. ಇದಂತೂ ಪಿತ್ತಕ್ಕೆ, ಗ್ಯಾಸ್ಟ್ರಿಕ್ಗೆ, ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ನಿಮ್ಗೆ ಹೇರಳಿಕಾಯಿ ಸಿಕ್ಕಿದ್ರೆ ದಯವಿಟ್ಟು ಬಿಡದೆ ತಗೊಂಬಂದು ಮಾಡಿ ತಿನ್ನಿ ಅಂತ ಸಜೆಸ್ಟ್ ಮಾಡ್ತೀನಿ ಕಣ್ರಿ. ಹೇರಳಿಕಾಯಲ್ಲಿ ಹಲವಾರು ರೆಸಿಪಿಗಳಿವೆ ಇದ್ದಾವೆ, ತುಂಬ ರುಚಿಯಾಗಿರುತ್ತೆ ಕಣ್ರಿ. ನಿಂಬೆ ತಿನ್ನೋದಕ್ಕೆಲ್ಲ ನಿಂಬೆಹಣ್ಣು ಚಿತ್ರಾನ್ನ ಥರನೇ ಇರುತ್ತೆ ಕಣ್ರಿ ಈ ಹೇರಳಿಕಾಯಿ ಚಿತ್ರಾನ್ನ. ಇನ್ನಷ್ಟು ಈಸಿ ರೆಸಿಪಿಯೊಂದಿಗೆ ನಿಮ್ಮೊಂದಿಗೆ ಇರ್ತೀನಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು. Thank you for watching.